ಟೆಂಟೇಟಿವ್ ಹೇಳಿದ್ದಾರೆ. ಬಾಲವಾಟಿಕ ಮೂರು ಕ್ಲಾಸ್ ಇದೆ. ಆಮೇಲೆ ಫಸ್ಟ್ ಸ್ಟ್ಯಾಂಡರ್ಡ್ ಹಾಂ
ಪ್ರಿನ್ಸಿಪಲ್
ಎಲ್ಲ ಅವ್ರದ್ದು
ಸರ್, ಈಗ ಅಪಾಯಿಂಟ್ಮೆಂಟ್ ಎಲ್ಲ ಎಲ್ಲರೂ ಆಗ್ಯಾರ?
ಎಲ್ಲ ಅವ್ರದ್ದು ಕೇಂದ್ರೀಯ ವಿದ್ಯಾಲಯ ಸಂಘಟನೆದವ್ರದ್ದು ಎಲ್ಲ.
ಅವರೇ ಟೀಮ್ ಮಾಡ್ತಾರೆ.
ಮತ್ತು ಆಫೀಸ್ ಸಪ್ರೇಟ್ ಬೇಕೇನ್ರಿ?
ಒಂದು ಅವ್ರಿಗೆಲ್ಲ ಹೇಳಿದ್ದಾರೆ ಮೇಡಮ್, ಆಫೀಸ್ ರೂಮ್ ಅವರೆಲ್ಲ ಇದರಲ್ಲೇ ಸೆಟ್ ಮಾಡ್ಕೋತಾರೆ.
ವಿಸಿಟ್ ಮಾಡಿದಾರೆ ಸರ್.
ಬಂದು
ನೀವು ಅವ್ರ ಟೀಮ್ ಕಳಿಸ್ತಾನೆ.
ಕಳಿಸ್ತಾರೆ, ಬಂದು ಮಾಡಿ ಹೋಗಿದ್ದಾರೆ ಮೇಡಮ್.
ಬಂದಿದ್ದು ಬಂದು ಮೊದಲು ಇದಕ್ಕಿಂತ ಮುಂಚೆ ಬಂದು ಎಲ್ಲ ನೋಡ್ಕೊಂಡು ಹೋಗಿ ಮಾಡ್ಕೊಂಡು ಓಕೆ ಆಯ್ತು.
ನಾಲ್ಕೈದು ಸಲ ಬಂದು ಹೋಗಿದ್ದಾರೆ.
ಈ ಜಾಗ ನೋಡಿದ್ರೆ ಆ ಜಾಗ ನೋಡಿದ್ರೆ
ಅಲ್ಲಿ ಎಷ್ಟು ಎಕರೆ ಇದ್ರಲ್ಲ? ಎಷ್ಟು ಎಕರೆ?
ಅಲ್ಲಿ ಒಂಬತ್ತು ಎಕರೆ ಮೂವತ್ತಾರು ಗುಂಟೆ, ಅಂದರೆ ಹತ್ತು ಎಕರೆ.
ಅಲ್ಲಿ ಒಂದು.
ಹತ್ತು ಎಕರೆ.
ಇವತ್ತು ರೋಟರಿ ಕ್ಲಬ್ ವತಿಯಿಂದ ಅವರು ಉದ್ಯಾನವನ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಾವು ಅಥಣಿ ತಾಲೂಕಿಗೆ ಬಂದಿದ್ದೀವಿ. ಹಾಗೇನೆ ಇಲ್ಲಿ ಹೊಸದ ಆ, ಉದ್ಘಾಟನೆ ಆದ ಶಿವಾಜಿ ಮೂರ್ತಿ ಅಲ್ಲಿಯೂ ಕೂಡ ನಾವು ಮಾಲಾರ್ಪಣೆ ಮಾಡಿದ್ವಿ. ಯಾಕಂದ್ರೆ ಆ ಕಾರ್ಯಕ್ರಮಕ್ಕೆ ನಾವು ಡೆಲ್ಲಿ ಆ, ಸಂಸತ್ ಭವನ್ ಸೆಷನ್ ಇತ್ತು, ಅದಕ್ಕಾಗಿ ಇವತ್ತು ಕೂಡ ಮಾಲಾರ್ಪಣೆ ಮಾಡಿದ್ವಿ. ಹಾಗೇನೆ ಇವತ್ತು ಕೆ ವಿ ಹೊಸ ಏನು ಆ, ಕೇಂದ್ರೀಯ ಸ ವಿದ್ಯಾಲಯ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಮಂಜೂರಾಗಿದೆ. ಅದು ಈ ವರ್ಷ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ಒಂದೇ ಒಂದು ನಮ್ಮ ಇಡೀ ರಾಜ್ಯಕ್ಕೆ ಒಂದೇ ಒಂದು ಆಗಿದ್ದು ಅಥಣಿಯಲ್ಲಿ. ಸೊ ಇದು ಅತ್ಯಂತ ಖುಷಿಯ ವಿಚಾರ. ಈಗಾಗಲೇ ನಮ್ಮ ತಹಶೀಲ್ದಾರು ಹಾಗೂ ಬಿ ಒ ಅವರು ಕೂಡ ಬಂದಿದ್ದಾರೆ, ನನಗೆ ಎಲ್ಲ ಡೀಟೇಲ್ಸನ್ನು ಹೇಳ್ಕೊಟ್ರು ಅವರು. ಇದು ಟೋಟಲ್ ಆಗಿ ಬಂದ್ಬಿಟ್ಟು ಒಂಬತ್ತು ಎಕರೆ ಮೂವತ್ತಾರು ಗುಂಟೆ, ಟೋಟಲ್ ಆಗಿ ಹತ್ತು ಎಕರೆ ಜಾಗದಲ್ಲಿ ಹೊಸ ಬಿಲ್ಡಿಂಗನ್ನು ನಿರ್ಮಾಣ ಸೆಂಟ್ರಲ್ ಪಿ ಡಬ್ಲ್ಯೂ ಡಿ ಅವರೇ ಮಾಡ್ತಾರೆ. ಮುಂದಿನ ಬರುವ ಈಗ ಶಾಲಾ ಮಕ್ಕಳಿಗೆ ಸರ್ಕಾರಿ ಆ, ಶಾಲೆ ಇಲ್ಲೇ ಕೂಡ ಅವರು ಒಂದು ಹದಿನಾರು ಕ್ಲಾಸ್ ರೂಮನ್ನು ಕೇಳಿದ್ದಾರೆ. ಸೊ ಇಲ್ಲಿ ತರಗತಿಯನ್ನ ಪ್ರಾರಂಭ ಮಾಡ್ತಾರೆ. ಆ, ಬಾಲ್ ವಿಕಾಸ್ ಹಾಗೂ ಒನ್ ಟು ಒಂದರಿಂದ ಐದನೇ ತರಗತಿ ಸ- ಪ್ರಾರಂಭಿಕವಾಗಿ ಈ ಕ್ಲಾಸ್ಗಳನ್ನ ಅಷ್ಟೇ ಸ್ಟಾರ್ಟ್ ಮಾಡ್ತಾರೆ. ಮುಂದೆ ನಾ ಬ್ಯಾಚ್ಗಳು ಹೆಂಗೆ ಪ್ರೋಗ್ರೆಸ್ ಆಗ್ತವೆ, ಮುಂದೆ ಅವ್ರ ಹೈಸ್ಕೂಲು ಆಮೇಲೆ ಹದಿನ ಟ್ವೆಲ್ತ್ ಕ್ಲಾಸನ್ನು ಅವರು ಪ್ರೋಗ್ರೆಸ್ ಆಗ್ತಾರೆ. ಸೊ ಅತ್ಯಂತ ಎಲ್ಲ ಗ್ರಾಮೀಣ ಮಕ್ಕಳಿಗೆ ಇದು ಅತ್ಯಂತ ಎಲ್ಲರೂ ಅವರು ಸದುಪಯೋಗ ಪಡ್ಕೋಬೇಕು, ಖುಷಿಯ ವಿಚಾರ. ಹಾಗೆಯೇ ನಮ್ಮೆಲ್ಲರ ಆ, ಪ್ರತಿಫಲವಾಗಿ ಇದು ಎಲ್ಲರೂ ಸದುಪಯೋಗ ಪಡ್ಕೋಬೇಕಂತ ನಾನು ಎಲ್ಲ ಅಥಣಿ ಗ್ರಾಮಸ್ಥರಲ್ಲಿ ಕೇಳ್ಕೊತೀನಿ. ತಮ್ದೇನಾದ್ರು?